ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಭಾರತ ಗಣರಾಜ್ಯೋತ್ಸವ ಪ್ರಯುಕ್ತ ಕೋಲಾರ ಜಿಲ್ಲಾ ನ್ಯಾಯಾಲಯದಲ್ಲಿ ಜಿಲ್ಲಾ ವಕೀಲರ ಸಂಘ ಆಶ್ರಯದಲ್ಲಿ ಧ್ವಜಾರೋಹಣ ಮಾಡಿ ರಾಷ್ಟ್ರಧ್ವಜಕ್ಕೆ ಸೆಲ್ಯೂಟ್ ಮಾಡುವ ಮೂಲಕ ರಾಷ್ಟ್ರಗೀತೆಯನ್ನು ಹಾಡಲಾಯಿತು. ಜಿಲ್ಲಾ ಪ್ರಧಾನ ಮತ್ತು ಸತ್ರ ನ್ಯಾಯಾಧೀಶರು, ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷ ಮುನೇಗೌಡ, ಉಪಾಧ್ಯಕ್ಷ ರವೀಂದ್ರ ಬಾಬು, ಹಿರಿಯ ವಕೀಲರಾದ ಬೈರಾರೆಡ್ಡಿ ಮುಂತಾದ ನೂರಕ್ಕೂ ಹೆಚ್ಚು ವಕೀಲರು ಈ ರಾಷ್ಟ್ರೀಯ ಹಬ್ಬದಲ್ಲಿ ಪಾಲ್ಗೊಂಡಿದ್ದರು. ರಾಷ್ಟ್ರೀಯ ಭಕ್ತಿಗೀತೆಗಳು, ಏಕೀಕರಣದ ಘೋಷಣೆಗಳನ್ನು ಸಹ ಕೂಗಲಾಯಿತು. ನಂತರ ಎಲ್ಲರಿಗೂ ಸಿಹಿ ಹಂಚಿಕೆ ಮಾಡಿ ಹಬ್ಬದ ಸಡಗರ ಸಂಭ್ರಮ ನಡೆಯಿತು. Kittandur Venkataram, Punch T V news, Kolar.
ಅದೇನು ಇವ್ರು ಬರ್ತಾ ಇಲ್ಲಲ್ಲ ಮುನ್ಸ್ವಾಮಿದು ಇರೋ ಮರೆ ನಮ್ಗೆ. ಓಕೆ.
ಕೋಲಾರದ ಎಲ್ಲ ಜನತೆಗೆ ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಶುಭಾಶಯಗಳು. ಎಪ್ಪತ್ತೈದು ವರ್ಷದ ಹಿಂದೆ ಇದೇ ದಿನಾಂಕದಂದು ನಾವು ಸಂವಿಧಾನವನ್ನು ನಮ್ಮ ದೇಶಕ್ಕೆ ಅರ್ಪಣೆ ಮಾಡಿಕೊಂಡಿದ್ದೇವೆ. ಆ ಒಂದು ಪ್ರಯುಕ್ತ ನಾವು ಜನವರಿ ಇಪ್ಪತ್ತೈದು ಪ್ರತಿ ವರ್ಷ ಕೂಡ ನಾವು ಗಣರಾಜ್ಯೋತ್ಸವನ್ನಾಗಿ ಆಚರಿಸ್ತಾ ಇದ್ದೇವೆ. ಒಂದು ಬ್ರಿಟಿಷರ ಡೊಮೈನ್ನಿಂದ ನಮ್ಮ ಭಾರತವನ್ನು ನಾವು ಮುಕ್ತ ಮಾಡಿಸಿಕೊಂಡು ಒಂದು ಸಮಗ್ರ ರಾಷ್ಟ್ರವಾಗಿ ನಾವು ಸಂವಿಧಾನವನ್ನು ಅರ್ಪಿಸಿಕೊಂಡ ದಿನಾಂಕದ ಗುರುತಿಗಾಗಿ ಈ ಗಣರಾಜ್ಯೋತ್ಸವ ದಿನವನ್ನು ನಾವು ಪ್ರತಿ ವರ್ಷ ಆಚರಣೆ ಮಾಡ್ತಾ ಇರ್ತೇವೆ. ಎಲ್ಲರಿಗೂ, ಕೋಲಾರ ಸಮಸ್ತ ಜನತೆಗೂ ನಮ್ಮ ನ್ಯಾಯಾಂಗ ಇಲಾಖೆಯಿಂದ, ವಕೀಲರ ಸಂಘದ ಕಡೆಯಿಂದ ನಿಮಗೆ ಹಾರ್ದಿಕ ಗಣರಾಜ್ಯೋತ್ಸವದ ಶುಭಾಶಯಗಳು. Thank you, ಧನ್ಯವಾದ.
ಸಮಸ್ತ ಕೋಲಾರದ ಜನತೆಗೆ ಗಣರಾಜ್ಯೋತ್ಸವದ ಶುಭಾಶಯಗಳು. ಏನು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ, ಸಂವಿಧಾನ ರಚನೆಯಾದಾಗ ಒಂದು ಒಗ್ಗಟ್ಟಾದ ಭಾಗ ಭಾರತದ ಒಂದು ಸಂಕಲ್ಪದೊಂದಿಗೆ ಸ್ವತಂತ್ರ ಸ್ವಾತಂತ್ರ್ಯವನ್ನು ಕೊಟ್ಟು ನಮಗೆ ಉತ್ತಮವಾದ, ಇಡೀ ಪ್ರಪಂಚದಲ್ಲಿಯೇ ಉತ್ತಮವಾದಂತಹ ಸಂವಿಧಾನವನ್ನು ನೀಡಿರುವವರನ್ನು ಇವತ್ತು ಸ್ಮರಿಸುತ್ತಾ, ನಾವೆಲ್ಲರೂ ಕೂಡ ಭಾರತದ ಪ್ರಗತಿಗೆ ಕೆಲಸ ಮಾಡೋಣ. ನಮ್ಮ ಕೆಲಸದೊಂದಿಗೆ ಧ್ಯಾನ, ಯೋಗ, ಆರೋಗ್ಯ, ದೇಶದ ಅಭಿವೃದ್ಧಿ, ಪ್ರತಿಯೊಬ್ಬರೂ ಕೂಡ ತನ್ನ ಒಂದು ಸಾಧನೆ, ತನ್ನ ಆರೋಗ್ಯ, ಸ ಒಂದು ಪಾಸಿಟಿವ್ ಥಿಂಕಿಂಗ್ ಜೊತೆಗೆ ಸಮಾಜದ ಯಾರು ನೊಂದು ಬೆಂದವರೊಂದಿಗೆ ಬೆರೆತು ಅವರನ್ನು ಮೇಲ್ದರ್ಜೆಗೆ ತರುವಲ್ಲಿ ಈ ಒಂದು ಗಣರಾಜ್ಯೋತ್ಸವ ದಿನ ನಾಂದಿ ಹೇಳೋಣ ಅಂತ ಹೇಳ್ತಾ
Thank you madam.
ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.